Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from MANJULA.K MANOJ.M YouTube channel. Guys, ಈ ಒಂದು ವಿಡಿಯೋದಲ್ಲಿ ನಾನು ಹೊಸ ಒಂಥರ ಸ್ಪೆಷಲ್ ಅನ್ಬಾಕ್ಸಿಂಗ್ನ ಮಾಡ್ತಾ ಇದ್ದೀನಿ. ಏನಂತ ಆಗಲೇ ನಿಮಗೆ ತಮ್ನೇಲು ಮತ್ತು ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ಮೋಟೋ ವ್ಲಾಗಿಂಗ್ ಸೆಟಪ್ನ ಮಾಡ್ತಾ ಇದ್ದೀನಿ. ಪ್ರಾಡಕ್ಟ್ ಇಲ್ಲೇ ಇದೆ ಗೈಸ್. ಇದರ ಅಮೌಂಟ್ ಬಂದು ₹382 ಆಯಿತು. ಬನ್ನಿ ಗೈಸ್, ಅನ್ಬಾಕ್ಸ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಗೈಸ್ ಬನ್ನಿ, ಈಗ ಇದನ್ನ ಕಟ್ ಮಾಡೋಣ. ಇಲ್ಲಿ ಕಟ್ ಮಾಡೋಕ್ಕೆ ಜಾಗ ಕೊಟ್ಟಿದ್ದಾರೆ. ಬನ್ನಿ, ಈಗ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಹೆಂಗೆ ಬೇಕು ಹಂಗೆ ಮಾಡಿದ್ರಾಯ್ತು. ಈಗ ಇಲ್ಲಿ ಇದನ್ನ ಕಟ್ ಮಾಡಿದೆ, ಓಪನ್ ಆಯಿತು. ಏನೇನಿದೆ ಅಂತ ನೋಡೋಣ, ಎಲ್ಲ ಇದೆಯಾ ಅಂತ. ಇಷ್ಟನ್ನ ಕೊಟ್ಟಿದ್ದಾರೆ ಗೈಸ್. ಏನೇನು ಕೊಟ್ಟಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ಗೈಸ್. ಇವಾಗ ಇದು ಮೈಕ್ನ ಕೊಟ್ಟಿದ್ದಾರೆ. ಈಗ ಇದನ್ನ ಓಪನ್ ಮಾಡೋಣ. ಮೈಕ್ ಈ ರೀತಿ ಇದೆ. ಇದು ಕ್ವಾಲಿಟಿ ಟೆಸ್ಟ್ ಎಲ್ಲ ಮಾಡೋಣ. ಇದೇ ಗುರು ಬೇಜಾನಿದೆ ವೈರು, ಇಷ್ಟು ಉದ್ದ ಬರೋದು ಸಾಕು ಬೇಜಾನ್. ನಾನು ಇಲ್ಲಿ ಮನೇಲಿ ಮಾತಾಡೋಕ್ಕೂ ಆಗೋಗತ್ತೆ ವೀಡಿಯೋನ. ಈ ಮೈಕ್ ಹಾಕೋ ಮಾತಾಡೋದ್ರೆ ಇನ್ನೂ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ. ಇದು ಮೇಲೆ ಕುಷನ್ ಕೊಟ್ಟಿದ್ದಾರೆ. ಇದೇನು ತೆಗಿಬೋದಾ? ಬೇಡ, ಇವಾಗ ಏನು ನಾನು ತೆಗಿಯಲ್ಲ. ಈ ಮೈಕ್ ಈ ಸೈಡ್ಗೆ ಇಲ್ಲೇ ಇಟ್ಟಿರೋಣ. ಇನ್ನೂ ಬಿಟ್ಟರೆ ಇದೇನೋ ಕ್ಲ್ಯಾಂಪ್ ಏನೋ ಕೊಟ್ಟಿದ್ದಾರೆ, ಎರಡು ಒಂದು ಕ್ಲ್ಯಾಂಪ್ ಕೊಟ್ಟಿದ್ದಾರೆ ಇದರಲ್ಲಿ. ಇದು ನಿಂಗೆ ಸುಮ್ಮನೆ ಕಡೆ ಹಾಕಿರ್ತೀನಿ. ಇನ್ನು ಈಗ ಮತ್ತೆ ಇದನ್ನು ಕಟ್ ಮಾಡಬೇಕು, because ತೋರಿಸ್ಬೇಕಲ್ಲ ಗುರು ಇದನ್ನ. ಅದರಿಂದ ಈಗ ಇದನ್ನು ಕಟ್ ಮಾಡಿದೆ. ಇಲ್ಲಿ ಏನಪ್ಪ ಇದೆ ಅಂದರೆ ನಮ್ಮ ಮೇಯ್ನ್ ಥಿಂಗ್ ಗುರು, ಮೊಬೈಲ್ ಹೋಲ್ಡರ್ನ ಇಲ್ಲಿ ಕೊಟ್ಟಿದ್ದಾರೆ. ಮೊಬೈಲ್ ಹೋಲ್ಡರ್ ನೋಡಿ ಗುರು, ಹಿಂಗಿದೆ, ಪರವಾಗಿಲ್ಲ. ಇದು ಹೆಂಗ್ ಓ ಈ ಥರ ಇದು ಮೊಬೈಲ್ ಹೋಲ್ಡರು. ಇಲ್ಲೇ ಒಂದು ಮೊಬೈಲ್ ಇದೆ, ಹಾಕಿ ತೋರಿಸ್ತೀನಿ ತಡೀರಿ ಒಂದು ನಿಮಿಷ. ಇದನ್ನ ಹಿಂಗೆ ಲೂಸ್ ಮಾಡಬೇಕಾಗತ್ತೆ. ಇನ್ನೂ ಲೂಸ್ ಆಗ್ತಾ ಇಲ್ಲ, ಇನ್ನೂ ಹೋಗತ್ತಾ? ಹ್ಞೂ ಪರವಾಗಿಲ್ಲ ಗುರು, ಸಖತ್ತಾಗಿದೆ ಫೋನ್. ಇನ್ನೂ ತೆಗಿಬೇಕಾ? ಹ್ಞೂ it's good. ಹಿಂಗೆ ಹಾಕ್ಬಿಟ್ಟು ಹಿಂಗೆ ಟೈಟ್ ಮಾಡಿದ್ರೆ ಇದರ ಕೆಲಸ ಮುಗೀತು. ಪರವಾಗಿಲ್ಲ ನೋಡಿ ಗೈಸ್, ಒಳ್ಳೆ ಸ್ಟಿಫಾಗಿ ನಿಂತ್ಕೊಳ್ಳುತ್ತೆ locking. Okay, it's good. Next ಇದು ಬಿಟ್ಟರೆ ಒಂದಿಷ್ಟು ನಮ್ಮ ಹೆಲ್ಮೆಟ್ಗೆ ಹಾಕ್ಕೊಳ್ಳೋಕ್ಕೆ ಒಂದಿಷ್ಟನ್ನ ಕೊಟ್ಟಿದ್ದಾರೆ. ಇದೇನಿದು ಅಂತ ನನಗೂ ಗೊತ್ತಿಲ್ಲ. ಅಲ್ಲ, ಇದು ಟೈಟ್ ಏನೋ ಮಾಡೋದೇನೋ ಅಂತ ಅನ್ಸತ್ತೆ, ಗೊತ್ತಿಲ್ಲ ಗುರು. ಇದೇನು, ಏನಕ್ಕಿರ್ಬೋದು ಇದು? ಹಿಂಗೇನೋ ಹಾಕಕ್ಕ I think ಇದೇನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಇದನ್ನ ಈಗ ನಾನು ಸೆಟಪ್ ಮಾಡಬೇಕು ಗುರು. ಸೆಟಪ್ ಮಾಡೋದೆಲ್ಲ ವಿಡಿಯೋ ಬೇಡ, because ನಾನೇ ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಮಾಡಬೇಕು. ಅದರಿಂದ ನಾನು ಸೆಟಪ್ ಮಾಡಿದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ಗೈಸ್. ಗೈಸ್, ಇದು ಮೋಟೋ ವ್ಲಾಗಿಂಗ್ ಸೆಟಪ್ನ ಫೈನಲಿ ನಿನ್ನೆ ರಾತ್ರಿನೇ ಮಾಡಿದೆ.
ಒಂಥರ ಗುರು, ರಾತ್ರಿ 12 ಗಂಟೆ ಆದರೆ ಇವತ್ತು ಬೆಳಗ್ಗೆನೆ ಅಂತ ಅಂದ್ಕೊಳ್ಳಿ, ಆವಾಗಲೇ ಗೊತ್ತಾಗಿದ್ದು. ಬೇಸಿಕಲಿ ನನಗೆ ಫುಲ್ ಡೌಟ್ ಇತ್ತು, ನಿಜವಾದ ಅದು ಕಾಂಪೊನೆಂಟ್ಸ್ ಎಲ್ಲೆಲ್ಲಿಗೆ ಹಾಕಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಯೂಟ್ಯೂಬಲ್ಲಿ ತೋರಿಸ್ತಿದ್ದೆಲ್ಲ ಬೇರೆ ಥರ ಇತ್ತು, ಒಂಚೂರು ಸೆಟಪ್ಪು ಇದು ಸಹ ಹೆಲ್ಮೆಟ್ ಇದು ಚಿನ್ಮೌಂಟ್ ಬರುತ್ತಲ್ಲ, ಅದು ಸೆಟಪ್ ಒಂಚೂರು ಬೇರೆ ಥರ ಇತ್ತು. ಒಟ್ಟಲ್ಲಿ ಚೆನ್ನಾಗೇ ಇದೆ, ಅದು ರಿಟರ್ನ್ ಗಿಟರ್ ಹಾಕ್ಬಿಡೋದ ಗುರು, ಯಾಕೋ ಸರಿ ಆಗಲಿಲ್ಲ ಅಂತ ಫೀಲ್ ಸಹ ಆಗ್ಬಿಡ್ತು. ಆಮೇಲೆ ಇಲ್ಲ ಇದು ಹೆಂಗಾರು ಮಾಡೋಣ ಯೋಚನೆ ಮಾಡ್ಕೊಂಡು, ಅವ್ನು ಸುಮ್ಮನೆ ಅಂತ ಕೊಟ್ಟಿರಲ್ಲ, ಇಲ್ಲ ಸುಮ್ಮನೆ ರಿಟರ್ನ್ ಆಗಿ ತರಿಸಿದ್ರೆ ನನಗೆ ಕ್ಲಾರಿಟಿಗೋಸ್ಕರ ರಿಟರ್ನ್ ಆಗಿ ಮತ್ತೆ ತರ್ಸೋಣ ಅಂತ ಅಂದ್ಕೊಂಡೆ. ಈಗ ಇಲ್ಲೇ ಇದೆ, ಒಂದು ನಿಮಿಷ ಇಲ್ಲೇ ಎತ್ಕೊಬಿಡ್ತೀನಿ ಗೈಸ್. ನೋಡಿ ಈ ರೀತಿ ಆಗಿದೆ, ತಲೆಗೆ ಹಾಕೋತಾ ಇದ್ದೀನಿ, ಹಾಕೊಂಡೆ ಗುರು ಈ ರೀತಿ ಬರುತ್ತೆ ಇದು. ಹಿಂಗಾರು ಎತ್ಕೋಬೋದು, ಹೆಂಗೆ ಹೆಂಗೆ ಬೇಕಾದ್ರೆ ಎತ್ಕೋಬೋದು. ಇಲ್ಲಿ ಮೈಕು ಹಾಕಿದ್ದೀನಿ, ಬಟ್ ಇದರಲ್ಲಿ ನೋಡೋದ ಗುರು, ಇವತ್ತು ವೀಡಿಯೋ ಮಾಡೋಣ. ಇಲ್ಲೇ ಇದೆ ನೋಡಿ ಮೈಕು. ಇದೇನು ಇವಾಗ ನಾನೇನು ಕನೆಕ್ಷನ್ ಕೊಟ್ಟಿದ್ದೀನಿ, ಏನು ಇದರಲ್ಲಿ ರೆಕಾರ್ಡ್ ಮಾಡ್ತಿಲ್ಲ ಈಗ. ಇದರಲ್ಲಿ ರೆಕಾರ್ಡ್ ನಾನು ಆಮೇಲೆ ಮಾಡ್ತೀನಿ ಗುರು, ಅಂದರೆ ನಾಳೆ ಹಾಕ್ತೀನಾ ಅಥವಾ ಇವತ್ತು ಸಂಜೆ ಮೇಲೆ ಟೆಸ್ಟ್ ಮಾಡಿ ನೋಡ್ತೀನಿ. ಆಮೇಲೆ ವೀಡಿಯೋ ಎಲ್ಲ ಕರೆಕ್ಟಾಗಿ ಬಂತು ಅಂತ ಅನ್ಸಿದ್ರೆ ನಾನು ವೀಡಿಯೋನ ಹಾಕ್ತೀನಿ ಗುರು. ಆಮೇಲೆ ಈ ಸೆಟಪ್ನ ನೀಟಾಗಿ ಹೆಂಗೆ ಮಾಡೋದು ಅಂತ ಮತ್ತೊಂದು ಸರಿ ತೋರಿಸ್ತೀನಿ. ನಾನು ಇದು ಹೆಲ್ಮೆಟ್ ಬೇರೆ ಬೇರೆ ತಗೋಬೇಕು, ಯಾಕಂದ್ರೆ ನನಗೊಂಚೂರು ಚಿಕ್ಕದು ಅನ್ಸೋದು ಗುರು, ಹೆವಿ ಫೀಲ್ ಆಗುತ್ತೆ. ಹೌದು ಸ್ಟಿಫ್ ಆಗಿದೆ, ಬಟ್ ಇದನ್ನು ಹಾಕ್ತೀನಲ್ಲ ಒಂಚೂರು ಲೂಸ್ ಇದ್ದರೆ ಕಿವಿ ನಂದು ಇಟ್ಕೊಂಡಂಗೆ ಆಗತ್ತೆ. ಅದರಿಂದ ಇನ್ನೊಂದು ಚೂರು ದೊಡ್ಡದು ಬೇಕು ಗುರು, ಇನ್ನೊಂದು ಸೆಂಟಿಮೀಟ್ರ್, ಇನ್ನೊಂದು 2 ಸೆಂಟಿಮೀಟ್ರು ನೋಡೋಣ, ತಗೋಬೇಕು ಹೊಸದು. ಸರಿ ಗುರು, ಈ ಒಂದು ವಿಡಿಯೋನ ಹಿಂಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.